Ullal press club ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು ವತಿಯಿಂದ ವಿನೂತನ ಕಾರ್ಯಕ್ರಮ ತಿಂಗಳ ಬೆಳಕು ಒಂದನ್ನು ಶನಿವಾರ ವಿದ್ಯುಕ್ತವಾಗಿ ಉದ್ಘಾಟಿಸುವ ಮೊದಲು ಜರ್ನಲಿಸಂ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆ ಹಾಡಿದರು.
ನನ್ನ ಹತ್ತಿರವಿರು ಓ ದೇವನೇ, ನಾನಿನ್ನನು ಬಿಟ್ಟು ಬಾಳಲಾರೆನು. ಕತ್ತಲೆಯ ಸಮಯದಿ ಬೆಳಕಾಗಿರು, ಪೂಜೆಯ ಸಮಯದಿ ದೇವರಾಗಿರು.
ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ ಪೊಯ್ಯತ್ ಬೈಲ್ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಪ್ರೆಸ್ ಕ್ಲಬ್ಬಿನ ಉಳ್ಳಾಲ ತಾಲೂಕಿನ ಒಂದು ವಿನೂತನವಾದಂತಹ ಕಾರ್ಯಕ್ರಮ ತಿಂಗಳ ಬೆಳಕು ಅನ್ನುವಂಥದ್ದನ್ನು ಆರಂಭಿಸಬೇಕು ಅಂತೇಳಿ ಮೇ ಕೊನೆಯ ವಾರದಲ್ಲಿ ನಿರ್ಧಾರ ಮಾಡಿದೆವು. ಆದರೆ ಮೇ ಕೊನೆಯ ವಾರದಲ್ಲಿ ಸಾಧ್ಯ ಆಗಲಿಲ್ಲ. ಜೂನ್ ಒಂದಕ್ಕೆ, ಅಂದರೆ ಇವತ್ತು ಆಗ್ತಾ ಇರುವಂಥದ್ದು ತಿಂಗಳ ಬೆಳಕು ಮೇ ತಿಂಗಳ ಕಾರ್ಯಕ್ರಮ. ಜೂನ್ ತಿಂಗಳ ಕಾರ್ಯಕ್ರಮವನ್ನು ಇದೇ ತಿಂಗಳ ಕೊನೆಯಲ್ಲಿ ನಾವು ಏರ್ಪಡಿಸಲಿದ್ದೇವೆ. ಅದಕ್ಕೆ ತಾರನಾಥ್ ಕಾಪಿಕಾಡ್ ಅವರು ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಈ ದಿನ ತಿಂಗಳ ಬೆಳಕು ಅನ್ನುವಂತಹ ಒಂದು ಸುಂದರ ಕಾರ್ಯಕ್ರಮ ಇದು. Mangalore ಪ್ರೆಸ್ ಕ್ಲಬ್ಬಲ್ಲಿ ತಿಂಗಳ ಗೌರವ ಅತಿಥಿಯಾಗಿ ಪ್ರತಿ ತಿಂಗಳು ಒಂದು ಒಳ್ಳೆಯ ಜಿಲ್ಲಾ ಮಟ್ಟದ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ನಾವು ಸ್ವಲ್ಪ ಚಿಕ್ಕದಾಗಿ, ಅಂದರೆ ಉಳ್ಳಾಲ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಮುಂದಕ್ಕೆ ಗೌರವ ಅತಿಥಿಗಳನ್ನು ಕರೀಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿದ್ದೇವೆ. ಆದರೆ ವಿಶೇಷ ಆಹ್ವಾನಿತರಾಗಿ ಸ್ವಲ್ಪ ಹೊರಭಾಗದವರನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಮಾಧ್ಯಮ ಮಿತ್ರರಿಗೆ, ಜೊತೆಗೆ ನಮ್ಮ ಆತ್ಮೀಯರಿಗೆ ಏನಾದರೂ ಒಂದು ಒಳ್ಳೆಯ ವಿಷಯಗಳನ್ನು ತಿಳಿಸುವಂತಹ ಅತಿಥಿಗಳನ್ನು ಕರೀಬೇಕು ಅನ್ನುವಂಥ ಒಂದು ಉದ್ದೇಶ ನಮಗಿದೆ. ಅದು ಹೇಗೆ ಅನ್ನೋದನ್ನು ಮುಂದಕ್ಕೆ ನಾವು ವಾರದ ಅತಿಥಿ ಅಥವಾ ತಿಂಗಳ ಅತಿಥಿಯಲ್ಲಿ ಜೋಡಿಸಲಿಕ್ಕಿದ್ದೇವೆ.
ತಿಂಗಳ ಬೆಳಕು ಕಾರ್ಯಕ್ರಮವನ್ನು ಮೆಸ್ಕಾಂ ಕಿರಿಯ ಅಭಿಯಂತರರಾದ ನಿತೇಶ್ ಹೊಸಗದ್ದೆ ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು.
ಒಂದು ಒಂದು ಉತ್ತಮವಾದ ಕಾರ್ಯಕ್ರಮ ತಿಂಗಳ ಬೆಳಕು ಎಂಬ ಕಾರ್ಯಕ್ರಮದಲ್ಲಿ ಒಂದು ಉತ್ತಮವಾದ ಒಂದು ವಿಷಯವನ್ನು ಕುರಿತು ಇವತ್ತು ನಿಮ್ಮೊಂದಿಗೆ ಸಂವಾದವನ್ನು ಮಾಡಲಿಕ್ಕೆ ಅತಿಥಿಗಳನ್ನ ಕರೆದಿದ್ದಾರೆ. ಈಗ ಪತ್ರಕ ನಮ್ಮ ಉಳ್ಳಾಲ ಪ ಫಸ್ಟಿಗೆ ಶಶಿಧರ್ ಸರ್ ಫೋನ್ ಮಾಡಿದರು, ನಮ್ಮ ಪ್ರೋಗ್ರಾಮ್ ಇದೆ ಬರ್ತೀರಾ ಅಂತೇಳಿ. ಅದಕ್ಕೆ ಯಾವುದೇ ಮಾತು ಹೇಳದೆ ನಾನು ಬರ್ತೇನೆ, ಯಾಕಂದರೆ ಉಳ್ಳಾಲದ ಪತ್ರಕರ್ತರೊಂದಿಗೆ ನಂಗೆ ಅದು ಅಷ್ಟೊಂದು ಪ್ರೀತಿ. ನಮ್ಮದು ಯಾವುದೇ ವಿಷಯಗಳೇನಿದ್ರೆ, ಯಾವುದು ಪ್ರಸ್ತಾವ ಮಾಡಿದರೆ ಸದಾಕಾಲ ನಮಗೊಂದು ಸ್ಪಂದನ ನೀಡಿ, ನಮ್ಮ ಇಲಾಖೆಗೂ ವೈಯಕ್ತಿಕವಾಗಿಯೂ ಸ್ಪಂದನೆ ನೀಡ್ತಾರೆ. ಅದರಿಂದಾಗಿ ಅವರು ಕರೆದಾಗ ಯಾವುದೇ ಯಾವುದೇ ಬ್ಯುಸಿ, ಯಾವುದೇ ಶೆಡ್ಯೂಲ್ ಇದೆ ನೋಡ್ ನೋಡದಿದ್ದರೂ ಬರ್ತೇನೆ ಅಂತ ಒಪ್ಪಿಕೊಂಡಿದ್ದೇನೆ, ಯಾಕಂದರೆ ನಿಮ್ಮ ಮೇಲಿರುವ ಪ್ರೀತಿಯಿಂದಾಗಿ.
ಅಂದರೆ ಎಲ್ಲ ವರದಿಯನ್ನು ಮಾಡುವಾಗ ನೋಡ್ತಿದ್ದೆ, ಉತ್ತಮವಾದ ವರದಿ, ಜನರಿಗೆ ಏನು ಅನುಕೂಲವಾಗ ಅನುಕೂಲವಾಗುವ ರೀತಿಯಲ್ಲಿ ಯಾವ ಯಾವ ಉತ್ತಮವಾದ ವರದಿಯನ್ನು ಮಾಡ್ತಾ ಇದ್ದಾರೆ.
ಈ ಸಂದರ್ಭ ಗೌರವ ಅತಿಥಿ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆಯ ಮಾಜಿ ವೈಜ್ಞಾನಿಕ ಅಧಿಕಾರಿ ಡಾಕ್ಟರ್ ದೊಡ್ಡ ಅಶ್ವತ್ಥನಾರಾಯಣ ಅವರ ಪರಿಚಯವನ್ನು ಕಾರ್ಯದರ್ಶಿ ವಜ್ರ ಗುಜರನ್ ನೆರವೇರಿಸಿದರು.
ತೊಂಬತ್ತರ ಅವಧಿಯಲ್ಲಿ B E C V civil engineer ನಡೆಸಿ ಎಂ ಎಸ್ ಸಿ ಪರಿಸರ ವಿಜ್ಞಾನ, ಪಿ ಎಚ್ ಡಿ ಪರಿಸರ ವಿಜ್ಞಾನದಲ್ಲಿ ಪೂರೈಸಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕರ್ನಾಟಕ ಸರ್ಕಾರದ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆ ತಾಂತ್ರಿಕ ಕೋಶದಲ್ಲಿ ವೈಜ್ಞಾನಿಕ ಅಧಿಕಾರಿಗಳಾಗಿ ಸೇರ್ಪಡೆಗೊಂಡವರು.
ಕಾರ್ಯಕ್ರಮದ ಉದ್ಘಾಟಕರಾದ ನಿತೇಶ್ ಹೊಸಗದ್ದೆ ಅವರನ್ನು ಈ ಸಂದರ್ಭ ಗೌರವಿಸಲಾಯಿತು. ತಿಂಗಳ ಬೆಳಕು ಕಾರ್ಯಕ್ರಮದ ಗೌರವ ಅತಿಥಿ ಡಾಕ್ಟರ್ ದೊಡ್ಡ ಅಶ್ವತ್ಥನಾರಾಯಣ ಅವರಿಗೆ ಗೌರವ ಅತಿಥಿ ಸನ್ಮಾನವನ್ನು ನೆರವೇರಿಸಲಾಯಿತು. ಕಡಲ್ಕೊರೆತದ ಬಗ್ಗೆ ಡಾಕ್ಟರ್ ಅಶ್ವತ್ಥನಾರಾಯಣ ಪತ್ರಿಕೋದ್ಯಮ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಸಿದರು. ಪ್ರೊಜೆಕ್ಟರ್ ಮೂಲಕ ಕಾಂಡ್ಲಾ ವನ ಯಾವ ರೀತಿ ಕಡಲ್ಕೊರೆತವನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ ಎಂಬ ಕುರಿತು ಮಾಹಿತಿ ನೀಡಿದರು.
ಆಗ್ತಾ ಇದೆ ಮ್ಯಾಂಗ್ರೋವ್ ಕಾಡ್ ಬಗ್ಗೆ ಆಗಬೇಕು ಆಗಬೇಕು ಅಂತ. ನಾವು ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಸರ್. ಅಂದರೆ ಮ್ಯಾಂಗ್ರೋವ್ ಕಾಡ್ ಬ ಕಾಡುಗಳ ಬಗ್ಗೆ ನಿನ್ನೆ ನೋಡಿದಾಗ ಆ ಪ್ರದೇಶದಲ್ಲಿ ಏನೋ ಒಂದು ಸಮಸ್ಯೆ ಆಗಲಿಲ್ಲ. ಈ ಥರ ಸಮುದ್ರದ ನೀರೆಲ್ಲ ಬಂದು ಮನೆಗಳು ಎಲ್ಲ ಕೊಚ್ಕೊಂಡು ಹೋಗಿದ್ದು. ಆದರೆ ಸ ಮ್ಯಾಂಗ್ರೋವ್ ಕಾಡು ಇಲ್ಲದ ಕಡೆ ಎಲ್ಲ ಕೊಚ್ಕೊಂಡು ಹೋಗಿದೆ. ಇದಕ್ಕೆ ನಮ್ಮ.
ಒಳ್ಳೆಯ ಶಾಸಕರಿದ್ದಾರೆ, ಸ್ಪಂದಿಸ್ತಕ್ಕಂಥ ಶಾಸಕರಿದ್ದಾರೆ ಖಾದರ್ ಸಾಹೇಬರು. ಅವರು ಬಹುಶಃ ಈ ವಿಚಾರವನ್ನು ಅವರ ಗಮನಕ್ಕೆ ತಂದರೆ ಬಹುಶಃ ಅವರು ನಿಮಗೆ ಸ ಖಂಡಿತ ಸಹಾಯ ಮಾಡ್ತಾರೆ. ಒಳ್ಳೆಯ ಶಾಸಕರವರು, ಅವರು ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಅಂಥವ್ರನ್ನ ನಾವು ಬಳಸ್ಕೊಡೋಣ, ಅವ್ರ ಹತ್ರ ಹೋಗೋಣ. ಅವ್ರು ಯಾವತ್ತೂ
ಖಾಲಿ ಶಾಸಕರಾಗಲ್ಲ, ಈಗ ಸ್ಪೀಕರ್ ಆಗಿದ್ದಾರೆ ರಾಜ್ಯಕ್ಕೆ ವೇದಿ.
ಅಲ್ಲ, ಇರಲಿ ಶಾಸಕರು, ಅದು ಈಗ ನಿಮಗೆ ಶಾಸಕರು ಅಲ್ಲ, ರಾಜ್ಯಕ್ಕೆ ರಾಜ್ಯಕ್ಕೆ ಸ್ಪೀಕರ್ ಅವರು.
ಹೌದು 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 ಪ್ಲಸ್ ಸ್ಪೀಕರ್ ಬೇರೆ, ನಮಗೆ ಬಲ ಇದೆ ಅಂತ.
ಅಂಥವ್ರು ನಮ್ಮ ಮುಂದೆ ಇರೋವಾಗ ನಾವು ಯಾಕೆ ಎಲ್ಲೋ ಯಾರನ್ನ ಹುಡ್ಕೋದು, ಅವ್ರ ಹತ್ರ ಹೋಗೋಣ, ಇದೆಲ್ಲ ಹೇಳಿದ್ರೆ ಬಹುಶಃ ಸ್ಪಂದನೆ ನೀಡ್ತಾರೆ ಅಂಥೇಳಿ ನನಗನ್ಸಿದೆ. ಒಂದು ವಿಷಯದಲ್ಲಿ ನಾವು ಅವರನ್ನು ಭೇಟಿ ಮಾಡಿದ್ವಿ, ಭಾಳ ಬೇಗ ಅವರು ಕಾರ್ಯಪ್ರವೃತ್ತರಾದರು. ಅದರಿಂದ ಅಂಥ ವಿಷಯವನ್ನು ಬಳಸ್ಕೊಳ್ಳೋಣ. ಮುಂದೆ ಯಾರೋ ಇಲ್ಲಿ ಎಂ ಪಿ ಬರ್ತಾರೆ, ಅವ್ರನ್ನೂ ಸ್ವಲ್ಪ ಇಲ್ಲಿ ಬಂದಾಗ ಕೇಳೋಣ. ನಮ್ಮ ಈ ಥರ ಅವ್ರು ಹೇಳೋದಂದರೆ ಸಮಸ್ಯೆಗೆ ಪರಿಹಾರನೂ ಕೊಡಿ, ನಾನು ಪ್ರಯತ್ನ ಪಡ್ತೀನಿ ಅಂತಾರೆ. ಯಾವುದೇ ರಾಜಕಾರಣಿಗಳು ಅದನ್ನು ವಿರೋಧಿಸೋದಿಲ್ಲ. ಜ ಹತ್ತಾರು ಜನರಿಗೆ ಪ್ರಯೋಜನ ಆಗ್ತದೆ ಅಂದರೆ ಸಹಕಾರ ಮಾಡೋಕ್ಕೆ ಮುಂದೆ ಬರ್ತಾರೆ, ಅವ್ರನ್ನ ಬಳಸ್ಕೊಳ್ಳೋಣ. ಈಗ ಸದ್ಯಕ್ಕೆ ಇವರಿದ್ದಾರೆ, ನಾವು ಎಂ ಪಿ ಅವರನ್ನು ನೋಡೋಣ. ಮುಂದೆ ಕೇಂದ್ರದಲ್ಲಿ ಯಾರಾದರೂ ಮಂತ್ರಿಗಳಾದರೆ ಅವರನ್ನು ಅವರ ಧ್ವನಿಯನ್ನು ತಗೊಂಡು ನಮಗೆ ಧ್ವನಿಗೂಡಿಸೋಕ್ಕೆ ಕೇಳ್ಕೊಳ್ಳೋಣ.
ಇದೀಗ ಕಾರ್ಯಕ್ರಮ.
ಸಂಘದ ಅಧ್ಯಕ್ಷರಾದ ವಸಂತ ಎನ್ ಕೊಣಾಜೆ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಜರ್ನಲಿಸಂ ವಿದ್ಯಾರ್ಥಿ ಸಂಘ ಮತ್ತು ಉಳ್ಳಾಲ ಪತ್ರಕರ್ತರ ಸಂಘ, ಬೇಕಾದರೆ ಮಂಗಳೂರಿನ ಪತ್ರಕರ್ತರ ಸಂಘವನ್ನು ಕೂಡ ತಗೊಂಡು ನಾವು ಒಂದು ಕಾರ್ಯಕ್ರಮವನ್ನು ನಿಮ್ಮ ದಯಾನಂದ ಪೈ ಕಾಲೇಜಲ್ಲಿ ಮಾಡು ಅಂತ ಹೇಳಿದ್ದೇನೆ. ಅವರು ಮಾಡ್ತಾರೆ ಅಂತ ಹೇಳಿದ್ದಾರೆ. ನಿಮ್ಮ first year, second year, third year ಮತ್ತು ಈಗ ಥರ್ಡ್ ಇಯರ್ ಔಟ್ ಬ್ಯಾಚ್ ಇದೆಲ್ಲ ಅವರನ್ನು ಅಲ್ಲಿ ತುಂಬ ಮಾಧ್ಯಮ ನಮ್ಮ ಮಿತ್ರರು ಬರ್ತಾರೆ. ಅವರು ನಿಮಗೆ ಮ ಉದ್ಯೋಗ ಮಾಹಿತಿಯನ್ನು ಕೊಡ್ತಾರೆ ಮತ್ತು ಹೇಗೆ ಕೌಶಲ್ಯವನ್ನು ಕೂಡ ಕಲಿಸಿಕೊಡ್ತಾರೆ.
ಡಾಕ್ಟರ್ ದಯಾನಂದ ಪೈ ಸತೀಶ್ ಪೈ ಕಾಲೇಜಿನ ಜರ್ನಲಿಸಂ ಉಪನ್ಯಾಸಕರಾದ ಅಭಿಷೇಕ್, ಪರಿಸರವಾದಿ ಬಾಲಕೃಷ್ಣ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತರಾದ ಸಿರಿಲ್ ಡಿಸೋಜಾ, ಸಾರಂಗ್ ರೇಡಿಯೋದ ಎಡ್ವರ್ಡ್ ಲೋಬೋ ತೊಕ್ಕೋಟು, ಸಾಜಿದ್ ಉಳ್ಳಾಲು ಮುಂತಾದವರು ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ಕಾರ್ಯನಿರತ ಪತ್ರಕರ್ತರ ಜಿಲ್ಲಾ ಸಂಘದ ಕಾರ್ಯಕಾರಿಣಿ ಸದಸ್ಯರಾದ ಮೋಹನ್ ಕುತ್ತಾರ್, ಕೋಶಾಧಿಕಾರಿ ಬಶೀರ್ ಕಲ್ಕಟ್ಟ, ಉಪಾಧ್ಯಕ್ಷರಾದ ದಿನೇಶ್ ನಾಯ್ಕ್, ಆರಿಫ್ ಕಲ್ಕಟ್ಟ, ಕಾರ್ಯಕಾರಿಣಿ ಸದಸ್ಯರಾದ ಶಿವ್ ಕುಲಾಲ್, ಆಸಿಫ್ ಬಬ್ಬುಕಟ್ಟೆ, ಸದಸ್ಯರಾದ ರಜನೀಶ್ ಬಬ್ಬುಕಟ್ಟೆ, ಸುಷ್ಮಿತಾ, ಅಶ್ವಿನ್ ಕುತ್ತಾರ್, ಎಚ್ ಟಿ ಶಿವಕುಮಾರ್ ಮೊದಲಾದವರು ವಿವಿಧ ಹೊಣೆಗಳನ್ನು ನಿಭಾಯಿಸಿದ್ರು. ಕೊನೆಯಲ್ಲಿ ಕಾರ್ಯದರ್ಶಿ ಸತೀಶ್ ಕೊಣಾಚೆ ವಂದನಾರ್ಪಣೆ ಇತ್ತರು.